ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. It's me Priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ಬ್ಲಾಗ್ ಬಂದುಬಿಟ್ಟು ಸ್ಯಾಟರ್ಡೇದು. ನಾವು ಟೆಂಪಲ್ಗೆ ಹೋಗಿದ್ವಿ, ಮಧುರೆ ಅಂತ. ಅಲ್ಲಿ ಶನಿ ಮಹಾತ್ಮ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ. ಸೊ ಫ್ರೈಡೇ ಎಲ್ಲ ಹಬ್ಬ ಮುಗೀತಲ್ಲ, ಫ್ರೈಡೇ ಹಬ್ಬ ಆದಮೇಲೆ ನಾವು ಹೋಗಿದ್ದು ದೇವಸ್ಥಾನಕ್ಕೆ ಹೋಗಿದ್ವಿ. ಎಷ್ಟು ಅಂದರೆ ಹೋಗೋವಾಗ ಚೆನ್ನಾಗಿತ್ತು. ನಾವು ಮೈನ್ ರೋಡಿಂದ ಹೋಗಿದ್ದು. ಫಸ್ಟೆಲ್ಲ ಏನು ಮಾಡ್ತಿದ್ವಿ ಅಂದರೆ ದೊಡ್ಡಬಳ್ಳಾಪುರ ಹಳ್ಳಿಗಳ ಮೇಲೆ ಹೋಗ್ತಿದ್ವಿ. ಅದು ರೋಡ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ನಾವೇನು ಮಾಡ್ತೀವಿ, ದೇವನಹಳ್ಳಿಗೆ ಬಂದುಬಿಟ್ಟು ದೇವನಹಳ್ಳಿಯಲ್ಲಿ ಎನ್ ಎಚ್ ಸೆವೆನ್ ಆ ರೋಡಲ್ಲಿ, ಮೈನ್ ರೋಡಿಂದ ದೊಡ್ಡಬಳ್ಳಾಪುರ ಅಲ್ಲಿವರೆಗೂ ರೀಚ್ ಆಗುತ್ತೆ. ಅಂದರೆ ಊರೊಳಗಡೆ ಹೋಗೋ ಹಂಗಿಲ್ಲ, ಸಿಟಿಗಿಲ್ಲ, ಬೈಪಾಸ್ ಮೇಲೆ ಹೋಗಬಹುದು. ನೋಡಿ, ರೋಡ್ ಮಾತ್ರ ಸೂಪರಾಗಿದೆ. ಎಷ್ಟು ಒಂದು ಮುಕ್ಕಾಲು ಅವರ್ಗೆಲ್ಲನೂ ನಾವು ಅಲ್ಲಿಗೆ ರೀಚ್ ಆಗಿಬಿಟ್ಟಿದ್ವಿ. ಹೋಗಿ ಎಲ್ಲ ತೋರಿಸ್ತೀನಿ ರೀ ನಿಮಗೆ, ಎಷ್ಟೊಂದು ರಶ್ ಇದೆ ಅಂದ್ಬಿಟ್ಟು ತೋರಿಸ್ತೀನಿ. ಮಧುರೆಯಲ್ಲಿ ಎಲ್ಲಿ ಅವತ್ತು ರಜೆ ಅಲ್ವಾ, ಹಬ್ಬ ಇತ್ತಲ್ಲ, ಅದಕ್ಕೆ ರಜೆ ಕೊಟ್ಟಿದ್ರಲ್ಲ ಸೆಕೆಂಡ್ ಸ್ಯಾಟರ್ಡೆ ಅಂದ್ಬಿಟ್ಟು. ಏನು ಎಲ್ಲಿಂದ ಎಲ್ಲಿ ನೋಡಿದ್ರು ಕಾರುಗಳೇ, ಗಾಡಿಗಳೇ, ಮತ್ತು ಇದು ಜನರು ನೋಡ್ಬೇಕು ಹಂಗೆ. ನಮಗಂತೂ ನೋಡಿ ಭಯ ಆಗೋಯ್ತು. ಏನಪ್ಪ ನಮಗೇನು ದೇವ್ರ ದರ್ಶನ ಎಷ್ಟೊತ್ತಿಗಾಗುತ್ತೋ ಏನೋ ಅಂದ್ಕೊಂಡ್ವಿ. ಬಟ್ ಒನ್ ಅವರ್ಗೆಲ್ಲ ದರ್ಶನ ಆಗೋಯ್ತು. ಬೇಗ ಎದ್ದೇಳೋಣ ಅಂದ್ಕೊಂಡ್ವಿ, ಬೇಗ ಎದ್ದೇಳೋಕ್ಕಾಗಿಲ್ಲ. ಯಾಕಂದರೆ ಹಿಂದಿನ ದಿನ ನೈಟೆಲ್ಲ ಲೇಟಾಗಿತ್ತಲ್ಲ ನಿದ್ದೆ ಮಾಡೋದು. ಸೊ ಹಾಗಾಗಿ ನಾವು ಸ್ವಲ್ಪ ಲೇಟಾಯಿತು ಮಲಗೋದು. ಅದಕ್ಕೆ ಬೆ ಲೇಟಾಗೆ ಎದ್ವಿ ನಾವು. ಎದ್ಬಿಟ್ಟು ಅಲ್ಲಿ ರೀಚ್ ಆಗೋ ಅಷ್ಟರಲ್ಲಿ ನೈನ್ ಫಿಫ್ಟೀನ್ ಆಗಿತ್ತು. ಆವಾಗ ನಾವು ಕ್ಯೂನಲ್ಲಿ ಹೋಗಿದ್ದು. ಟೆನ್ ತರ್ಟಿ ಇಲ್ಲ, ಟೆನ್ ಫಿಫ್ಟೀನ್ಗೆ ನಮಗೆ ದರ್ಶನ ಆಯಿತು. ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಒನ್ ಅವರ್ಗೆ ಒನ್ ಅವರ್ ಆದ್ರೂ ಪರವಾಗಿಲ್ಲ. ಅಂದರೆ ತುಂಬ ಜನ ಇದ್ರಲ್ವ. ಅದು ಏನು ಫಸ್ಟೆಲ್ಲ ಒಂಥರ ಬಿಟ್ಟಿದ್ದರು ಲೈನಲ್ಲಿ. ಬಟ್ ಇವಾಗ ಏನು ಮಾಡಿದ್ದಾರೆ, ಎಲ್ಲ ದೇವ ದೇವಸ್ಥಾನ ಸುತ್ತು ಸುತ್ತ ಹಾಕ್ಕೊಂಡು ಹೋಗಬೇಕು ಒಳಗಡೆಗೆ. ನಮಗೆ ನಮ್ಮೂರಿಂದ ಅಲ್ಲಿಗೆ ಫಾರ್ಟಿ ಕಿಲೋಮೀಟರ್ ಆಗುತ್ತೆ ಮಧುರೆ. ಅಂದರೆ ದೇವಸ್ಥಾನ ಮಾತ್ರ ಸೂಪರಾಗಿದೆ. ಅಲ್ಲಿ ತ್ರೀ ಟೆಂಪಲ್ಸ್ ಇದ್ದಾವೆ. ನಾವು ಅಲ್ಲಿ ತ್ರೀ ಟೆಂಪಲ್ಸ್ಗೂ ಹೋಗ್ತೀವಿ. ಎಲ್ಲಿ ಆ ಎಲ್ಲ ಟೆಂಪಲ್ಸ್ಗಳಲ್ಲೂ ಅಷ್ಟೇ ಜನ ಮಾತ್ರ ತುಂಬಾ ಇತ್ತು. ಫುಲ್ಲು ಟ್ರಾಫಿಕ್ ರೋಡ್ ಅದು. ಯಾಕಂದರೆ ರೋಡು ಚಿಕ್ಕದು, ಹೋಗ್ತಾ ಹೋಗ್ತಾ ಅಂದರೆ ನಾವು ಮೈನ್ ರೋಡ್ಗೆ ಹೋಗ್ತೀವಲ್ಲ, ಅಲ್ಲೇ ಸ್ವಲ್ಪ ರೋಡ್ ಕ್ಲಿಯರ್ ಆಗಿರೋದು. ಮತ್ತು ಹಳ್ಳಿಗಳ ಮೇಲೆ ಹೋಗಬೇಕು, ಒಂದು ನಾಲ್ಕೈದು ಹಳ್ಳಿ ಏನೋ ಸಿಗುತ್ತೆ ಅಲ್ಲಿ ಹೋಗೋ ಅಷ್ಟರಲ್ಲಿ. ಅಲ್ಲಿ ನೋಡಬೇಕು, ಬರೋವಾಗಂತೂ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಹೋಗುವಾಗ ಪರವಾಗಿಲ್ಲ, ಬರೋವಾಗ ಸ್ವಲ್ಪ ಕ್ಯೂ ಜಾಸ್ತಿನೇ ಇತ್ತು. ಕಾರುಗಳೆಲ್ಲನೂ ಅಲ್ಲಲ್ಲಲ್ಲಲ್ಲೇ ಟ್ರಾಫಿಕ್ ಆಗಿತ್ತು. ಹೋದ್ವಿ ನಾವು, ಹೋಗಿ ದರ್ಶನ ಮಾಡಿಕೊಂಡು ಅಲ್ಲೆಲ್ಲ ನೋಡಿಕೊಂಡು ಬಂದ್ವಿ. ತೋರಿಸ್ತೀನಿ ರೀ ನಿಮಗೆ ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು ಕ್ಯೂನಲ್ಲಿ ತೋರಿಸ್ತೀನಿ. ಇನ್ನೂ ಹೋಗ್ತಾನೆ ಇದ್ವಿ. ನಿಮಗೇನು ಜಾಸ್ತಿ ನಾನು ವ್ಲಾಗ್ ಮಾಡ್ಕೊಂಡಿಲ್ಲ ವೀಡಿಯೋ, ಯಾಕಂದರೆ ಸಾಕು ಎಷ್ಟಾದರೂ ಏನಕ್ಕೆ ಅಂದ್ಬಿಟ್ಟು ನಾನು ನೈನ್ ಮಿನಿಟ್ಸ್ ಮಾಡಿಕೊಂಡೆ ಅಷ್ಟೇ. ಇನ್ನು ಬಂತು ನೋಡಿ, ಇದು ಫಸ್ಟು ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಇದು ಬಿಟ್ಟು ಇನ್ನು ಸ್ವಲ್ಪ ಮುಂದಕ್ಕೆ ನೋಡ್ತೀರಾ ಫ್ರೆಂಡ್ಸ್, ಎಷ್ಟೊಂದು ಕಾರುಗಳು ಹೆಂಗಿದ್ದಾವೆ ಅಂತ. ಇಲ್ಲಿಂದ ಸ್ಟಾರ್ಟು ಕ್ಯೂ, ಇಲ್ಲಿಂದ ಕಾರುಗಳು ಒಂದು ಹಾಫ್ ಕಿಲೋಮೀಟರ್ ದೇವಸ್ಥಾನಕ್ಕೆ ಹಾಫ್ ಕಿಲೋಮೀಟರ್ ಅಲ್ಲಿಂದನೇ ಕಾರುಗಳು ಪಾರ್ಕಿಂಗ್ ಮಾಡಿಸ್ಬಿಟ್ಟಿದ್ರು. ನಾವು ಪಕ್ಕಕ್ಕೆ ಹಾಕ್ಬಿಟ್ವಿ. ರೋಡ್ ಪಕ್ಕ ನೋಡಿ ಫ್ರೆಂಡ್ಸ್ ಎಷ್ಟೊಂದು ಜನ ಇದ್ದಾರೆ ಅಂದ್ಬಿಟ್ಟು. ಅಬ್ಬಬ್ಬ, ನನಗಂತೂ ಭಯ ಆಯಿತು. ಈಗ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಎಲ್ಲೋದ್ರೂ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ಅಯ್ಯೋ ನನಗೆ ವೀಡಿಯೋ ಅಂದ್ರೇ ಭಯ ಆಗ್ತಿತ್ತು, ಯಾರು ಏನು ಅನ್ಕೋತಾರೋ ಏನೋ ಅಂದ್ಬಿಟ್ಟು. ಬಟ್ ಇವಾಗ ಮಾತ್ರ ಸ್ವಲ್ಪ ಪರವಾಗಿಲ್ಲ, ನನಗೂ ಸ್ವಲ್ಪ ಧೈರ್ಯ ಬಂತು. ನೋಡ್ತಾ ಫ್ರೆಂಡ್ಸ್ ಎಷ್ಟೊಂದು ಕ್ಯೂ ಇದೆ ಅಂದ್ಬಿಟ್ಟು. ಒನ್ ಅವರ್ ಆಗುತ್ತೆ ಇವೆಲ್ಲ ನಡ್ಕೊಂಡು ಹೋಗ್ಬೇಕು ನಾವು. ಅಂದರೆ ದೇವ್ರ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಅವರು ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಕ್ಯಾಮ್ರಾ not allowed ಅಂದ್ಬಿಟ್ಟು. ಪೊಲೀಸವರೆಲ್ಲ ಇರ್ತಾರಲ್ಲ, ಮತ್ತು ನಾವು ಕ್ಯಾಮ್ರಾ ಎತ್ಕೊಂಡು ಹೋಗೋದು, ಫೋಟೋ ವೀಡಿಯೋ ಎಲ್ಲ ಯಾಕೆ ಅಂದ್ಬಿಟ್ಟು ನಾವೇನು ಮಾಡ್ಕೊಂಡಿಲ್ಲ. ಮತ್ತು ಇನ್ನು ಟೂ ಟೆಂಪಲ್ಸ್ಗೆ ಹೋಗಿ ಎಲ್ಲ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ನೆಕ್ಸ್ಟು ಹಾಗೆಯೇ ಅಲ್ಲೇ ಊಟ ಕೊಟ್ಟರು, ತಿನ್ಕೊಂಡು ಲೆವೆನ್ ಆಗಿತ್ತು. ಊಟ ತಿನ್ಕೊಂಡು ನೆಕ್ಸ್ಟು ರಿಟರ್ನ್ ಆದ್ವಿ.
ಹಲೋ ಹಲೋ ಫ್ರೆಂಡ್ಸ್ ಹೇಳು. ಹಲೋ ಹಲೋ ಹಲೋ.
ಹಾ, ಅಲ್ಲಾನೆ ಅಲ್ಲ.
ಅಯ್ಯೋ.
ಅವರು ವ್ಲಾಗಲ್ಲಿ ತಮಾಷೆ ಮಾಡ್ತಿದ್ದಾರೆ. ಏನು ನೀನು ಹಿಂಗೆ ಮಾತಾಡ್ತೀಯ ಅಂದರೆ, ಏ ಸುಮ್ಮನಿರು, ತಮಾಷೆ ಇರಬೇಕು, ವ್ಲಾಗು ಬೋರ್ ಆಗಬಾರ್ದು ನೋಡೋರಿಗೆ ಅಂದ್ಬಿಟ್ಟು ಅವ್ರು ಆ ಥರ ಮಾಡಿದ್ದು. ನನಗೆ ಖುಷಿ ಆಯಿತು ಅವ್ರು ಆ ಥರ ಮಾಡಿದ್ದಕ್ಕೆ. ನಾನೇನಂದೆ, ಯಾಕೆ ಆ ಥರ ಮಾಡ್ತೀಯ, ನೋಡಿದವ್ರು ಏನು ಅನ್ಕೋತಾರೆ ಅಂದರೆ, ಇಲ್ಲ ಇಲ್ಲ ಅದು ತಮಾಷೆಗೆ ಹಂಗೆ ಅಂತಂತಂದರು. ನೆಕ್ಸ್ಟು ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟು ಆವತಿಗೆ ಬಂದ್ವಿ. ಇಲ್ಲಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇದೆ. ಯಾವತ್ತೂ ಎರಡು ದೇವಸ್ಥಾನಕ್ಕೆ ಬಂದಿದ್ದಿತ್ತು ನಾವು. ಒಂದು ಮಧುರೆಯಲ್ಲಿ ಶನಿ ಮಹಾತ್ಮ ದೇವಸ್ಥಾನ, ಆವತಿಯಲ್ಲಿ ಬಂದುಬಿಟ್ಟು ಬೆಟ್ಟ, ಆ ಬೆಟ್ಟದಲ್ಲಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇರೋದು. ಈಗ ಇದು ನಮ್ಮ ಮನೆ ದೇವರು. ಇದು ಇದು ಈ ದೇವ್ ಟೆಂಪಲ್ ಬಂದುಬಿಟ್ಟು ನಮ್ಮ ಮನೆ ದೇವರಿದು. ನಾವು ವರ್ಷ ವರ್ಷವೂ ಬರ್ತೀವಿ, ಯಾಕಂದರೆ ಒಂದೇ ರೋಡೇ ಅಲ್ವಾ. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ಹಾಗೇ ನಾವು ಈ ಟೆಂಪಲ್ಗೆ ಹೋಗೋಣ ಅಂದರು ನಮ್ಮವರು. ಹ್ಞೂ ಸರಿ ಬಿಡು ಹೋಗೋಣ, ಇನ್ನೇನು ಮಾಡಬೇಕು ಬೇಗ ಮನೆಗೆ ಹೋಗ್ಬಿಟ್ಟು ಅಂತ ನಾವು ಬಂದ್ವಿ. ಇದು ಕೆರೆ ಫ್ರೆಂಡ್ಸ್, ಇದು ಈ ಬೋಟಿಂಗ್ ಮಾಡಿದ್ವಿ ನಾವು. ಅದು ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ, ಫಸ್ಟ್ ಟೈಮ್ ಬೋಟಿಂಗ್ ಮಾಡಿದ್ದು. ಅದು ಶಾರ್ಟ್ ವೀಡಿಯೋಗೆ ಹಾಕಿದ್ದೀನಿ ನೋಡಿ, ಯಾರು ನೋಡಿಲ್ಲ ಅವರು. ತುಂಬ ಚೆನ್ನಾಗಿತ್ತು, ನನಗೆ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಮತ್ತು ಇಲ್ಲಿ ಬಂದರೆ ಇಲ್ಲಿದ್ದಿದ್ದು ಟ್ರಾಫಿಕ್ಕು. ಅಯ್ಯೋ ನಾನೇನಂದೆ, ಬಾಪ ಇಲ್ಲಿ ಆಗೋದಿಲ್ಲ, ನಾವು ಬಾ ಹಿಂದಕ್ಕೆ ಹೋಗೋಣ, ಯಾರು ಇಷ್ಟು ಜನದಲ್ಲಿ ನಾವು ನಡ್ಕೊಂಡು ಹೋಗಬೇಕು, ಬಾ ಬಾ ನನ್ನಿಂದ ಆಗಲ್ಲ ಅಂದೆ. ಏ ನಿಂಗೇನು ಗೊತ್ತು, ಬಾ ಹೋಗೋಣ ನಡ್ಕೊಂಡು, ಥ್ರಿಲ್ ಆಗುತ್ತೆ ನಮಗೂ, ಸ್ವಲ್ಪ ಚೆನ್ನಾಗಿರುತ್ತೆ ಬಾ, ನಿದ್ದೆ ಬರ್ತಾ ಇರುತ್ತಲ್ಲ ಅದೆಲ್ಲ ಹೋಗಲಿ, ಬಾ ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಾರ್ ಅವರು ಬರ್ತಾರೆ ಪಾರ್ಕಿಂಗ್ ಮಾಡ್ಸೋಕ್ಕೆ. ಏ ಇಲ್ಲಿ ಜಾಗನೇ ಇಲ್ಲ, ಇಲ್ಲೇ ನಿಲ್ಲಿಸ್ಬಿಟ್ಟು ನಡೀರಿ ನಡೀರಿ ಅಂದರು. ಸರಿ ಬಿಡು, ಇನ್ನು ಬಾಧೆ ಬಿದ್ದುಕೊಂಡು ಹೋದ್ವಿ ನಾವು. ದರ್ಶನ ಮಾಡಿಕೊಂಡು ಅಲ್ಲಿ ನೋಡಿದ್ವಿ. ನೋಡಿದ್ರೆ ಬೇಗ ದರ್ಶನ ಮುಗಿಯೋಂಗಿರಲಿಲ್ಲ. ಸೊ ಮತ್ತೆ ಯಾಕೆ ನಾವು ಇಷ್ಟೊಂದು ಮಾಡೋದು ಅಂದ್ಬಿಟ್ಟು ನಾವು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ನಾ ತ್ರೀ ಮೆಂಬರ್ಸ್ಗೂ ನಾವು ಟಿಕೆಟ್ ತಗೊಂಡು ಕ್ಯೂನಲ್ಲಿ ಹೊರ್ಟೋದ್ವಿ. ಬೇಗ ದರ್ಶನ ಆಯಿತು. ನೆಕ್ಸ್ಟ್ ಅಲ್ಲೂ ಊಟ ಇರ್ತಾಯಿದ್ರು, ನಮಗೇನು ತಿಂದಿಲ್ಲ ನಾವು, ಊಟ ಎಲ್ಲನೂ ಬೇಡ ಅನ್ನಿಸ್ತು ನಮಗೆ. ಅದಕ್ಕೆ ಅಲ್ಲೆಲ್ಲ ತಿಂದ್ಕೊಂಬಂದಿದ್ವಲ್ಲ ಹೊಟ್ಟೆ ತುಂಬ, ಅದಕ್ಕೆ ಇಲ್ಲಿ ತಿಂದಿಲ್ಲ ನಾವು. ನೆಕ್ಸ್ಟು ಇದೆಲ್ಲ ಬೆಟ್ಟನೇ ನಿಮ್ಗೆ ನೋಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಲ್ಲಿ ಬೆಟ್ಟ ಅಂತೂ. ಹೋದರೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು ನಾವು. ನಾನು ಅಷ್ಟೇ ತುಂಬ ಎಂಜಾಯ್ ಮಾಡ್ಕೊಂಡು ಬರ್ತೀವಿ ಅಲ್ಲಿಗೆ. ಏನನ್ನ ಹೋದರೆ ಸ್ವಲ್ಪ ಹೊತ್ತು ಅಲ್ಲೇ ಇದ್ಬಿಟ್ಟು ನಾವು ಬರ್ತೀವಿ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಎಲ್ಲನೂ. ನಿಮಗೂ ತೋರಿಸ್ತಾ ಇದ್ದೀನಿ.
ಹಲೋ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್.
ನಮ್ಗೆ ಇಟ್ಕೊಳ್ಳೋಣ. Okay, bye friends.
ನನ್ನ ಮಗ ಹೇಳ್ತಿದ್ದಾನೆ, ಬನ್ನಿ ಫ್ರೆಂಡ್ಸ್ ನಾಮ ಇಡ್ಸ್ಕೊಳ್ಳೋಣ ಅಂತಾಗ ನಮಗೆಲ್ಲ ಬಟ್ಟಿಟ್ಟಿದ್ದಾರಲ್ಲ ಆ ಥರ ಇಡ್ಸ್ ಇಟ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್ ಅಂದ್ಬಿಟ್ಟು ಕರೀತಾ ಇದ್ದಾನೆ ಫ್ರೆಂಡ್ಸ್. ನೆಕ್ಸ್ಟು ತುಂಬಾ ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ನೋಡಿ ನಾವೆಲ್ಲ ಬೆಟ್ಟ ಹತ್ತಿದ್ದೀವಿ. ಅಲ್ಲಿ ಸ್ವಲ್ಪ ಹೊತ್ತು ಹಂಗೆ ಮಾತುಗಳು ಹೇಳ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಹೋಗೋಣ ಅಂದ್ಬಿಟ್ಟು ಮನೆಗೆ ಬರೋಷ್ಟು ಬಂದುಬಿಟ್ಟು ಇನ್ನೂ ಸ್ವಲ್ಪ ಕೆಲಸ ಇತ್ತು ಚಿಕ್ಕಬಳ್ಳಾಪುರದಲ್ಲಿ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ವಾಪಸ್ ಬಂದ್ವಿ ಫ್ರೆಂಡ್ಸ್. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡೋಣ ಅಂದ್ಕೊತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ. ನೆಕ್ಸ್ಟು ಶ ಇನ್ನೂ ಇದೇ ರೀತಿ ಒಳ್ಳೆ ಒಳ್ಳೆ ವ್ಲಾಗ್ಸ್ ಬರುತ್ತೆ, ನೀವು ನೋಡಿ ಎಂಜಾಯ್ ಮಾಡಿ. ಬಾಯ್.